Good morning everyone, welcome back to my YouTube channel. So Aadhyaroopajodiಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಆದ್ಯ ಕೂಡ ಬೇಗ ಎದ್ಲು, ಸ್ಕೂಲ್ ಇಲ್ಲ ಅಂತ ಹೇಳಿದ್ರೆ ಬೇಗ ಎದ್ಬಿಡ್ತಾಳೆ, ಇಲ್ಲಾಂದರೆ ಹೆಬ್ಬರಿಸ್ಬೇಕು. ಸೊ ಹಾಗಾಗಿ ಮಿಲ್ಕ್ ವಿತ್ ಚಾಕೋಸ್ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ.
ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ನೋಡಿ ಇವಳು ಮನೇಲಾದರೆ ತಿನ್ನೋದಿಲ್ಲ, ಯಾವ ಥರ ಇದು ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಮೇಲ್ಗಡೆಯವರು ಅಂದರೆ ನಮ್ಮ ಓನರ್ ಆಂಟಿಯವರು Sathyanarayanapoje ಇದೆ ಇವತ್ತು, ಹಾಗಾಗಿ ಟಿಫನ್ ಕೂಡ ತರಿಸಿದ್ರು. ಮಧ್ಯಾಹ್ನ ಊಟ ಕೂಡ ಇದೆ ಅಲ್ವಾ, ಸೊ ಟಿಫನ್ನು ಕೂಡ ತರಿಸಿದ್ರು. ಹಾಗಾಗಿ ಮನೇಲಿ ಏನು ಟಿಫನ್ ಮಾಡ್ಕೊಳ್ಬೇಡಿ, ಇಲ್ಲೇ ತಿನ್ನೀರ ಅಂತ ಹೇಳಿದ್ರು. ಹಾಗಾಗಿ ಉಪ್ಪಿಟ್ಟು ಮತ್ತು ಏನೋ ಬಾತ್ ಹಾಕ್ಸ್ಕೊಂಬಂದಿದ್ದಾರೆ. ಸೊ ಒಂಥರ ಡಿಫ್ರೆಂಟಾಗಿದೆ ಕಲರ್ ಉಪ್ಪಿಟ್ಟು ಮತ್ತು ಏನೋ ಸ್ವೀಟು,
ಉಪ್ಪಿಟ್ಟು ಮತ್ತು ಬಾದಾಮ್ ಹಲ್ವಾ.
ಬಾದಾಮ್ ಹಲ್ವಾ ಅಂತೆ. ಸೊ ಟೇಸ್ಟ್ ನೋಡೋಣ ಬನ್ನಿ ಈಗ.
ನನಗೆ
ಸೊ ಈಗ ಆದ್ಯ ಉಪ್ಪಿಟ್ಟು ತೊಗೊಂಬಂದಿದ್ಲಲ್ವ, ಆದ್ಯಗೆ ಚಾಕೋಸ್ ಕೊಟ್ಟಿದ್ದೆ. ಈಗ ಬೇಡ ಮಮ್ಮ ನೀನು ತಿನ್ನು ಅಂತ ಹೇಳಿದ್ಲು. ಹಾಗಾಗಿ ನಾನು ಟಿಫನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಉಪ್ಪಿಟ್ಟಂತೂ ಬದನೆಕಾಯಿ ಎಲ್ಲ ಹಾಕ್ಬಿಟ್ಟಿದ್ರು ಉಪ್ಪಿಟ್ಟಿಗೆ. ಫಸ್ಟ್ ಟೈಮ್ ನಾನು ಬದನೆಕಾಯಿ ಹಾಕೋದನ್ನ ನೋಡಿದ್ದು ಉಪ್ಪಿಟ್ಟಿಗೆ. ಗರಂ ಮಸಾಲ ಪೌಡ್ರಂತೂ ಜಾಸ್ತಿ ಹಾಕ್ಬಿಟ್ಟಿದ್ರು. ಮತ್ತು ತುಪ್ಪನೂ ಅಷ್ಟೇ ಮುಖಕ್ಕೆ ಹೊಡೆದಂಗೆ ಆಗ್ತಾಯಿತ್ತು. ಒಂದು ಸ್ಪೂನ್ ಎರಡು ಸ್ಪೂನ್ ತಿಂದೆ ಅಷ್ಟೇ, ತಿನ್ನೋಕ್ಕೆ ಆಗಲಿಲ್ಲ ನನಗೆ. ಇನ್ನು ನನಗೆ ತಿನ್ನೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಪ್ಲೇಟ್ನ ಮುಚ್ಚಿಟ್ಟೆ, ಹಸ್ಬೆಂಡ್ ಬಂದು ತಿಂತಾರೆ ಅಂತ ಹೇಳ್ಬಿಟ್ಟು.
ಸೊ ಏನು ಬೆಳಗ್ಗೆನೆ ಟಿ ವಿ ಆನ್ ಮಾಡ್ತಿದ್ಯಾ?
ಅದು ನನ್ನ ಇಷ್ಟ.
ಆ ಥರ ಮಾತಾಡ್ತಾರ ದೊಡ್ಡವ್ರಿಗೆ?
ಸುಮ್ಮನೆ ಜಗ್ ಗೆಲ್ದೆ.
ಹಾಂ ಹಾಂ, ನೀನು ಮಾತಾಡಿದ್ರೆ ಜೋಕು, ನಾವೇನಾದ್ರು ಬೈದರೆ ನಿಂಗೆ ಸಿಟ್ಟು ಬರುತ್ತಲ್ವಾ?
ನಾನು ಹೊಡೆದಾಕ್ಬಿಟ್ಟಿದ್ನಲ್ಲ ಟಿ ವಿ, ಅದಕ್ಕೆ ಹೊಸ ಟಿ ವಿ ಬಂದಿದೆಯಲ್ಲ, ಖುಷಿ ತಡ್ಕೊಳಕ್ಕಾಗ್ತಲ್ಲ ಅದಕ್ಕೆ.
ಹಾಂ, ಎರಡು ದಿನನೇ, ಹಾಂ ಎರಡು ದಿನನೇ ಮತ್ತೆ ಅಷ್ಟೇ ಆಟ ಆಡೋದು, ಟಿ ವಿ ಇಲ್ಲ ಇಂಟ್ರೆಸ್ಟು. ಕೊಡು, ನಾನು ಹಾಕ್ಕೊಡ್ತೀನಿ, ನಿಂಗೆ ಬರಲ್ಲ.
ಯೂಟ್ಯೂಬ್ ತೂಬ್ ಹಾಕೋದು, ತೂಬ್ ತೂಬ್ ಯೂಟ್ಯೂಬ್ ತೂಬ್ ತೂಬ್.
ಈ ಕಡೆ ಬಾ.
ಶೋಕಿ ಜಿಕ್ಕಿ ಮಾಡಲ್ಲ.
ಇನ್ನು ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ನಾವು ಹೋಗಿದ್ದು around eleven thirty twelve o'clock ಆಗಿತ್ತು ಅನಿಸುತ್ತೆ ಮೇ ಬಿ. ಮನೆಯೆಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಹೋಗೋಷ್ಟರಲ್ಲಿ ಅದೇನೋ ಬೇಗನೆ ಕಳಿಸಿದ್ದೆ, ಬಟ್ ನಾನು ಆ ಟೈಮ್ಗೆ ಹೋದೆ. ಹೋಗೋಷ್ಟರಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ಪ್ರತಿ ವರ್ಷ ಮಾಡಿಸ್ತಾರೆ. ನಾವು ಈ ಮನೆಗೆ ಬಂದು ಟೂ ಇಯರ್ಸ್ ಆಯಿತು. ಲಾಸ್ಟ್ ಇಯರ್ ಕೂಡ ಅಟೆಂಡ್ ಆಗಿದ್ವಿ. ಸೊ ನನ್ನ ನಾನು ನನ್ನ ತಮ್ಮನ ಪಾಪನೂ ಕೂಡ ಕರ್ಕೊಂಬಂದಿದ್ದೆ ಪೂಜೆಗೆ. ಅವನಿಗಂತೂ ನಿದ್ದೆ ಮೂಡು, ಆ ನಿದ್ದೆ ಮೂಡಲ್ಲೇ ಪಾಪ ಕುತ್ಕೊಂಡು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಆಡಿಷನ್ ಇತ್ತು ಅಂತ ಹೇಳ್ಬಿಟ್ಟು ಸೊ ಆಡಿಷನ್ಗೆ ಬಂದಿದ್ವಿ. ನಾನು ಆದ್ಯ ನನ್ನ ಹಸ್ಬೆಂಡೇ ಕರ್ಕೊಂಬಂದಿದ್ರು. ಇಲ್ಲೇ ನಮ್ಮ ಮನೆಗೆ ಹತ್ತಿರ ಇತ್ತು ಯಲಹಂಕ, ಹಾಗಾಗಿ ಹೋಗಿದ್ವಿ. ಸೊ ದೂರ ಇದ್ದಿದ್ರೆ ಖಂಡಿತ ಹೋಗ್ತಾ ಇರಲಿಲ್ಲ. ನಾವು ಹೋಗೋಷ್ಟರಲ್ಲಿ ಅವರು ಊಟಕ್ಕೆ ಹೋಗ್ಬಿಟ್ಟಿದ್ರು. ವೇಟ್ ಮಾಡಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸೊ ಆಡಿಷನ್ ಕೂಡ ಕೊಟ್ವಿ. ಅಲ್ಲಿರೋರೆಲ್ಲ ಸಖತ್ತಾಗಿ ಮಾಡಿದೆ ಪುಟ್ಟ, ಓಕೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಸೊ ಡೀಟೇಲ್ಸ್ ಬರ್ಕೊಟ್ಟಿದ್ನಲ್ಲ ಶೀಟು, ಆ ಶೀಟಲ್ಲಿ ಓಕೆ ಮಾಡಿರೋದು ಕೂಡ ತೋರಿಸಿದ್ರು. ಆದ್ಯಿಂದ ಆಡಿಷನ್ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತಿಗೆ ಸೊ Washingmechineinstallation ಕೂಡ ಬಂದಿದ್ದರು. ನಾವು ತೊಗೊಂಡಿರೋದು I F B washing machine. So ಇದ್ರ ಪ್ರೈಸ್ ಬಂದು ಟ thirty four thousand seven K ವೆಯ್ಟ್ದು. So ಅದನ್ನು ಡೆಮೋ ಕೂಡ ತೋರಿಸ್ತಾರಂತೆ. ಅದರೊಳಗಡೆ ವ್ಯಾರಂಟಿ ಕಾರ್ಡು ಏನೇನು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದರು. ಸೊ ಅದನ್ನು ನೋಡ್ತಿದ್ದೆ ಏನೇನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಸ್ಬೆಂಡು ಕೂಡ ಮನೆಯಲ್ಲೇ ಇದ್ರಲ್ಲ, ಹಾಗಾಗಿ ಒಳ್ಳೇದಾಯಿತು, because ನನಗಷ್ಟು ಗೊತ್ತಾಗಲ್ವಲ್ಲ. ಅದಾದಮೇಲೆ ಪೈಪು, ಅದರಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಂದಿರೋ ಪೈಪು ಸಾಕಾಗಲಿಲ್ಲ ನಮಗೆ ಲೆಂತು. ಸೊ ಹಾಗಾಗಿ ಅದನ್ನೊಂದು ಎಕ್ಸ್ಟ್ರಾ ತೊಗೊಂಡ್ವಿ ಪೈಪು. ಫೋರ್ ಫಿಫ್ಟಿನೋ ಏನೋ ಹೇಳಿದ್ರು. ಇನ್ನು washing machine installation and demo ಎಲ್ಲ ಮುಗೀತು. ಸೊ ಮನೆಗೊಂದು ಟೀಪಾಯ್ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಫರ್ನಿಚರ್ ಶಾಪ್ಗೆ ಬಂದ್ವಿ. ನಾವು around thousand five hundred two thousand ಒಳಗಡೆ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ತ್ರೀ ಫೈವು ಫೋರ್ ಆ ಥರ ಹೇಳ್ತಾಯಿದ್ರು. ಸೊ ಇನ್ನೇನು ಮಾಡೋದು, ತೊಗೊಳ್ಲೇಬೇಕು, because setup box ಎಲ್ಲ ಇಟ್ಕೊಳ್ಳೋಕ್ಕೇನು ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಮಾಡಿಕೊಂಡು ಟೀಪಾಯ್ ತೊಗೊಂಡ್ವಿ. ಹಾಗೆ ಒಂದು ಮಂಚ ಕೂಡ ಬೇಕಾಗಿತ್ತು. ಸೊ ಎರಡು ತೊಗೊಳ್ಳೋಣ ಅಂತ ಹೋಗಿತ್ತು. Because ನಮ್ಮ ಹಳೆ ಮನೆ ಹತ್ರ ಮಂಚ ಇತ್ತು. ಸೊ ಅದು ಹಾಳಾಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಪಕ್ಕದ ಮನೆಯವ್ರಿಗೆ ಕೊಟ್ಬಿಟ್ವಿ. ಒಂದು ಒನ್ ಇಯರಿಂದನೂ ಮಂಚ ತೊಗೋಬೇಕು ತೊಗೋಬೇಕು ಅಂತ ಹೇಳಿದ್ರೆ ಒಂದು ಮನೆಯಲ್ಲಿ ರೂಮ್ ಚಿಕ್ಕದಾಗಿತ್ತು, ತೊಗೊಳಕ್ಕಾಗಿರಲಿಲ್ಲ. ಸೊ ಈ ಮನೇಲೂ ರೂಮ್ ಚಿಕ್ಕದೇ, ಬಟ್ ಸೈಜ್ ಬರೋದು ತ್ರೀ ಬೈ ಏನೋ ಹೇಳಿದ್ರು, ತ್ರೀ ಬೈ ಸಿಕ್ಸ್ ಏನೋ. ಸೊ ಆಗುತ್ತೆ, ಅದೇ ಸೈಜ್ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಎಷ್ಟು ಅಂತ ಕೇಳಿದ್ರೆ ನಾವು ಅರೌಂಡ್ ನೈನ್ ಆರ್ ಟ್ವೆಲ್ ಅಂತ ಅಂದ್ಕೊಂಡ್ವಿ. ಅಂದರೆ ಹೈ ಲೆವೆಲ್ ಮಂಚ ಅಲ್ಲ, ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮಂಥ ಬಡವ್ರಿಗೆ ಸ್ಟಾರ್ಟಿಂಗ್ ಸೈಜ್ ಮಂಚ ಕೇಳಿದ್ರೆ so thirteen thousand fifteen thousand above ಹೇಳಿದ್ರು. ಸೊ ಈಗ ಅಷ್ಟು ಬಜೆಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬರೀ ಟೀಪಾಯ್ ತೊಗೊಂಡು ಸೊ ಮನೆ ಕಡೆ ಬಂದ್ವಿ. Because ಆದಿನ ಕನಸು ಪಾಪ ಮಂಚ ಅದೊಂದು ತೊಗೊಡ್ಬೇಕು ಅವಳಿಗೆ, ಆಸೆ ಅವಳಿಗೆ. Because ಬೇರೆ ನಮ್ಮ ರಿಲೇಷನ್ ಮನೆಗೆಲ್ಲ ಹೋದಾಗ ಅದ್ರ ಮೇಲೆ ಹತ್ಬಿಟ್ಟು ಕುಣಿತಾ ಇರ್ತಾಳೆ. ಸೊ ನೋಡೋಣ, ಅದಕ್ಕೂ ಒಂದು ಟೈಮ್ ಬರುತ್ತೆ ಅಲ್ವಾ. ಸೊ ವಾಷಿಂಗ್ ಮಿಷಿನ್ನು ಒಂದು ಸೆವೆನ್ ಏಯ್ಟ್ ಇಯರ್ಸಿಂದ ಕೇಳಿದ್ದಕ್ಕೆ ದೇವ್ರು ಇವತ್ತು ಅಸ್ತು ಅಂದ್ಬಿಟ್ಟು ಸೊ ಬಂದಿದ್ದು. ಇನ್ನು ವಾಷಿಂಗ್ ಮಿಷಿನ್ ಬಂತು ಅಂತ ಹೇಳ್ಬಿಟ್ಟು ಆದ್ಯಗಂತೂ ತುಂಬ ಅಂದರೆ ತುಂಬ ಖುಷಿ ಪಾಪ, ತುಂಬಾ ಖುಷಿ ಪಾಪ.
ಮತ್ತೆ ಆ, ಅದೇ ಬ ಕೈಯಲ್ಲಿ ಬಟ್ಟೆ ಒಗಿತಾರಲ್ಲ ಅಮ್ಮಮ್ಮ, ಹಂಗೆ ಸೌಂಡ್ ಬರ್ತಾ ಇದೆ.
ಹ್ಞೂ ಸೊ ಫೈನಲಿ ಈ ಟೇಬಲ್ ತೊಗೊಂಬಂದ್ವಿ. ಇದ್ರ ಪ್ರೈಸ್ ಬಂದು ಅವ್ರು ಹೇಳಿದ್ದು three thousand eight hundred, three thousand five hundred ಹೇಳಿದ್ರು. ಬಟ್ ನಾವು ಟೂ ತೌಸಂಡ್ ಸೆವೆನ್ ಹಂಡ್ರೆಡಿಂದ ಕೇಳಿ ಕೇಳಿ ಸೊ ಅವ್ನು ಕೊಡಲೇ ಇಲ್ಲ. ಲಾಸ್ಟಿಗೆ ಮೂರು ಸಾವಿರದ ನೂರು ರೂಪಾಯಿ ಕೊಟ್ಟು ತೊಗೊಂಬಂದ್ವಿ. ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅದಾದಮೇಲೆ ಟಿ ವಿ ಕೂಡ ತೊಗೊಂಡಿದ್ವಲ್ಲ ವಾಷಿಂಗ್ ಮಿಷಿನ್ ಜೊತೆ, ಅವರು ಕೂಡ ಇನ್ಸ್ಟಾಲೇಷನ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ನಮ್ಮ ಅದೃಷ್ಟಕ್ಕೆ ಎರಡೂ ಒಂದೇ ದಿನ ಆಯಿತು, ಅದೊಂದು ಖುಷಿ. ಅವರು ಕೂಡ ಇನ್ಸ್ಟಾಲೇಷನ್ ಮಾಡೋದಕ್ಕೆ ಎಲ್ಲ ಓಪನ್ ಮಾಡ್ತಾ ಇದ್ದಾರೆ. ಸೊ ಅವರು ಅದರಲ್ಲಿ ಕೊಟ್ಟಿರೋ ಐಟಮ್ಸು ಕ್ವಾಲಿಟಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸೊ ಅದಕ್ಕೊಂದಷ್ಟು ಅಮೌಂಟ್ ಇಸ್ಕೊಂಡ್ರು ಸ್ಟ್ಯಾಂಡ್ಗೆ, ವಾಲ್ಗೆ ಫಿಟ್ ಮಾಡೋದಕ್ಕೆ. ಸೊ ಕ್ಲ್ಯಾಂಪ್ಗೆ ಎಲ್ಲ ಫೈವ್ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಸೊ ಇದರಲ್ಲಿ ಕೊಟ್ಟಿರೋದೆಲ್ಲ ಅದು ಅಷ್ಟು ನಿಮಗೆ ಥಿಕ್ನೆಸ್ ಬರೋಲ್ಲ, ಬಿದ್ದೋಗೋ ಚಾನ್ಸಸ್ ಇದೆ, ಗಟ್ಟಿ ಇರಲ್ಲ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅದು ಫೈವ್ ಹಂಡ್ರೆಡ್ ಕೊಟ್ಟು ಸೊ ವಾಲ್ಗೆ ಫಿಟ್ ಮಾಡಿಸ್ತಾ ಇದ್ದೀವಿ. ಈವನ್ ವಾಷಿಂಗ್ ಮಿಷಿನು ಅಷ್ಟೇ, ಸ್ಟ್ಯಾಂಡು ಮತ್ತು ಲಿಕ್ವಿಡು, ಸೊ ಅದೇನೋ ಪೌಡ್ರ್ ಬರುತ್ತಂತೆ ಅದು, ಮತ್ತು ವೈರ್ ಲೆಂತು ಕೂಡ ಇರಲಿಲ್ಲ. ಸೊ ಎಲ್ಲದಕ್ಕೂ ನಮಗೆ two thousand seven hundred rupees ಏನೋ ತೊಗೊಂಡ್ರು. ಸೊ ಎಲ್ಲದಕ್ಕೂ ದುಡ್ಡು ದುಡ್ಡು ದುಡ್ಡು, ದುಡ್ಡಿದ್ರೇ ದುನಿಯಾ. ಸೊ ಕಡಿಮೆ ಅಂತೂ ಮಾಡೋದಿಲ್ಲ, ಅದರಲ್ಲಿ ಎಷ್ಟಿದೆ ಅಷ್ಟೇ ಅಮೌಂಟ್ ತೊಗೊಂಡ್ರು. ಸೊ ಒಂದು ರೂಪಾಯಿನೂ ಕಡಿಮೆ ಮಾಡಲಿಲ್ಲ. ಬಟ್ ನಮಗೆ ಬೇಕಾಗಿತ್ತಲ್ವ, ಇನ್ನು ಏನು ಮಾಡೋದು, ಹೊರಗಡೆ ನಮಗಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ, ಏನು ಚೆನ್ನಾಗಿರುತ್ತೋ ಇಲ್ವೋ ಕಂಪ್ನಿ ಕಡೆಯಿಂದ ಬಂದರೆ ಸೊ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಒಂದು ಎರಡು ಸಾವಿರದ ಏಳ್ನೂರು ರೂಪಾಯಿ, ಇವ್ರಿಗೆ ಫಿಟ್ ಮಾಡೋಕ್ಕೊಂದು ಐನೂರು ರೂಪಾಯಿ. ಸೊ ಸಾಕು ಸಾಕಾಯಿತು ಇವತ್ತಂತೂ, ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು. ಸೊ ಲೋನ್ ತಗೊಂಡಿರೋ ಅಮೌಂಟ್ ಒಂದು ರೂಪಾಯಿ ತಿಂದಿಲ್ಲ, ಹಾಗೆ ಹೀಗೆ ಇದೇ ಸರಿ ಆಯಿತು. ಒಂದು ಒಂದು ಬಟ್ಟೆ ತೊಗೊಂಡಿಲ್ಲ, ಒಂದು ಹೋಟ್ಲಲ್ಲಿ ತಿಂದಿಲ್ಲ, ಬರೀ ಇದಕ್ಕೆ ಅದಕ್ಕೆ ಅಂತಲೇ ಖರ್ಚಾಗೋಯಿತು. ಫೈನಲಿ ಟಿ ವಿ ಅಂತೂ ಇನ್ಸ್ಟಾಲೇಷನ್ ಆಯಿತು. ಸೊ ಇನ್ನು ವೈಫೈ ಕನೆಕ್ಟ್ ಮಾಡ್ಕೋಬೇಕಷ್ಟೇ. ಇನ್ನು ಸಂಜೆ ಪೂಜೆ ಮಾಡಿ ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋಣ ಅಂತ ಹೇಳ್ಬಿಟ್ಟು ಆನ್ ಮಾಡಿದ್ರೆ ಸೊ ಎಷ್ಟು ಸೌಂಡ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಹೊಸ ಮಿಷಿನು, ಬಾಕ್ಸ್ ಪೀಸು, ಸೊ ಎಷ್ಟು ಸೌಂಡ್ ಬರ್ತಾಯಿದೆ. ನಾನಂತೂ ಬೈಕ್ ಆಫೇ ಮಾಡಿಬಿಟ್ಟೆ.
ಯಾವ ಕಡೆ ಇದ್ರೂ ಕೇಳಿಸ್ತೆ, ಸುಮ್ಮನೆ ಇರು.